Hello everyone, welcome to R K StudyInfo YouTube channel. So finally E P F O ಅಂತ ನಾವೇನು ಕರಿತೇವೆ, ಕೇಂದ್ರ ಸರ್ಕಾರದ ಈ ಒಂದು ಕಾರ್ಮಿಕ ಮತ್ತು ಉದ್ಯೋಗ ಸಚಿವಾಲಯ ಏನಿದೆ, ಈ ಒಂದು ಸಚಿವಾಲಯದ ಕಡೆಯಿಂದ ಇ ಪಿ ಎಫ್ ಒ ಎನ್ನುವಂತಹ ಡಿಪಾರ್ಟ್ಮೆಂಟ್ನಲ್ಲಿ ಸರಿಸುಮಾರು ಎರಡ್ನೂರ ಮೂವತ್ತು ಈ ಗ್ರೂಪ್ ಎ ಹಾಗೂ ಗ್ರೂಪ್ ಬಿ ವೃಂದದ ಹುದ್ದೆಗಳಿಗೆ ಅಧಿಸೂಚನೆಯಾಗಿದೆ. ಸೊ ಯಾವುದೇ ಡಿಗ್ರಿಯನ್ನ ನೀವು ಹೊಂದಿರುವಂತಹ ಅಭ್ಯರ್ಥಿಗಳು ಆಗಿದ್ರೆ ಸೊ ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನ ಸಲ್ಲಿಸಬಹುದು. ಹಾಗೆ ಬಹಳಷ್ಟು ಇಂಪಾರ್ಟೆಂಟ್ ಆಗಿ ನೋಡಿ, ಕಮಿಷನರ್ ಲೆವೆಲ್ನ ಒಂದು ಹುದ್ದೆಗಳಾಗಿದ್ದಾವೆ. ಆಲ್ಮೋಸ್ಟ್ ಒಂದು ಲೆವೆಲ್ ಟೆನ್ ಅಂತ ಹೇಳ್ತಾ ಇದಾರೆ ಇವರು. ಲೆವೆಲ್ ಟೆನ್ ಅಂತಂದ್ರೆ ಆಲ್ಮೋಸ್ಟ್ ಒಂದು I A S ಲೆವೆಲ್ನ ಸ್ಯಾಲರಿ ನಿಮಗೆ ಈ ಒಂದು ಹುದ್ದೆಯಲ್ಲಿ ಸಿಗ್ತವೆ. ಹಾಗೆ ನೋಡಿ, ಎರಡೇ ಹಂತಗಳ ಒಂದು ಎಕ್ಸಾಮ್ ಇದೆ, ಒಂದು ಎಂ ಸಿ ಕ್ಯೂ ಎಕ್ಸಾಮ್ ಇದೆ, ಹಾಗೆ ಇಂಟರ್ವ್ಯೂ ಇದೆ. ಸೊ ಯಾವ ಒಂದು ಹುದ್ದೆಗೆ ಅಧಿಸೂಚನೆ ಆಗಿದೆ, ಯಾವ ರೀತಿ ಅರ್ಜಿ ಹಾಕಬೇಕಾಗತ್ತೆ, ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಸಿ ಇ ಟಿ ಪ್ಯಾಟರ್ನ್, ಹಾಗೆ ನಿಮ್ಮ ಸೆಲೆಕ್ಷನ್ ಕ್ರೈಟೇರಿಯಾ ಯಾವ ರೀತಿ ಮಾಡಲಾಗುತ್ತೆ, ಇವೆಲ್ಲವನ್ನ ಈ ವಿಡಿಯೋದಲ್ಲಿ ಬಹಳ ಸಂಕ್ಷಿಪ್ತವಾಗಿ ನಿಮಗೆ ಹೇಳುವಂತ ಪ್ರಯತ್ನ ಆಗುತ್ತೆ ಅಂತ ಹೇಳ್ತಾ let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಎನ್ನುವಂತ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು ಕೇಂದ್ರ ಸರ್ಕಾರದ ಹುದ್ದೆಗಳ ಅನೇಕ ಒಂದು ಉಪಯುಕ್ತ ವಿಡಿಯೋಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಅಭ್ಯರ್ಥಿಗಳೇ, ಬಹಳ ಇಂಪಾರ್ಟೆಂಟ್ ಆಗಿ ಈ ಒಂದು ಹುದ್ದೆ, ಈ ಎಕ್ಸಾಮ್ ಕಂಡಕ್ಟ್ ಮಾಡ್ತಾ ಇರುವಂತಹ ಒಂದು ಬೋರ್ಡ್ ಅನ್ನ ನಿಮಗೆ ಹೇಳೋದಾದ್ರೆ ಯು ಪಿ ಎಸ್ ಸಿ ಏನು ಸಿವಿಲ್ ಸರ್ವಿಸ್ ಎಕ್ಸಾಮ್ಸ್ಗಳು ಅಂತ ನಾವೇನು ಹೇಳ್ತೇವೆ, I A S, I P S, I F S ಈ ರೀತಿಯ ಸಿವಿಲ್ ಸರ್ವಿಸ್ ಹುದ್ದೆಗಳೇನಿದಾವೆ ಅದನ್ನ ಕಂಡಕ್ಟ್ ಮಾಡುವಂತಹ ಕೆ ಈ ಭಾರತ ಸರ್ಕಾರದ ಯು ಪಿ ಎಸ್ ಸಿ ಇಂದ ನೋಟಿಫಿಕೇಶನ್ ಆಗಿದೆ. ಸೊ ನೋಡ್ತಾ ಇರ್ಬೋದು, ಈ ಒಂದು ದೀರ್ಘವಾಗಿರುವಂತಹ ನೋಟಿಫಿಕೇಶನ್ ಅಲ್ಲಿ ನಿಮ್ಮ ಹುದ್ದೆಗೆ ಬೇಕಾಗಿರುವಂತಹ ಇಂಪಾರ್ಟೆಂಟ್ ಅಂಶಗಳನ್ನ ಇಲ್ಲಿ ನಿಮಗೋಸ್ಕರ ಡಿಸ್ಕಸ್ ಮಾಡಿಸುವಂತ ಪ್ರಯತ್ನ ಮಾಡ್ತೇವೆ. ಸೊ ಫಸ್ಟ್ ಆಫ್ ಆಲ್ ಅರ್ಥ ಮಾಡ್ಕೊಳ್ಳಿ, ಯಾವ ಒಂದು ಡಿಪಾರ್ಟ್ಮೆಂಟ್ ನಿಂದ ನೋಟಿಫಿಕೇಶನ್ ಆಗಿದೆ. ಎಂಪ್ಲಾಯೀಸ್ ಪ್ರಾವಿಡೆಂಟ್ ಫಂಡ್ ಆರ್ಗನೈಸೇಷನ್ ಅಂತ ಕರಿತೇವೆ. I hope ನೀವು ಇದರ ಹೆಸರನ್ನ ಕೇಳಿರಬಹುದು. ಇ ಪಿ ಎಫ್ ಒ ಅಂತ ಹೇಳಿ ಕರಿತೇವೆ. ಇ ಪಿ ಎಫ್ ಒ ಏನು ಭವಿಷ್ಯ ನಿಧಿ ಇಲಾಖೆ ಅಂತ ನಾವೇನ್ ಕರಿತೇವೆ. ಸೊ ಈ ಒಂದು ಡಿಪಾರ್ಟ್ಮೆಂಟ್ ಅಥವಾ ಇಲಾಖೆಯಿಂದ ನೋಟಿಫಿಕೇಶನ್ ಆಗಿದೆ. ಅಲ್ಲಿ ಖಾಲಿ ಇರುವಂತಹ ಈ ನೂರ ಐವತ್ತಾರು ವೇಕೆನ್ಸೀಸ್ಗಳು ಈ for the post of enforcement officer, enforcement officer ಅಥವಾ ಅಕೌಂಟ್ ಆಫೀಸರ್ ಅಂತ ಹೇಳಿ ಕರೀತಾರೆ. ಸೊ ನೂರ ಐವತ್ತಾರು ವೇಕೆನ್ಸೀಸ್ಗೆ ನೋಟಿಫಿಕೇಶನ್ ಆಗಿದೆ. ಸೊ ಹಾಗೆ ನಿಮ್ಮ ಕೆಟಗರಿ ವೈಸ್ ಎಷ್ಟೆಷ್ಟು ಪೋಸ್ಟ್ಗಳು ಶೇರಿಂಗ್ ಆಗಿದೆ ಅನ್ನೋದನ್ನು ಸಹ ಇಲ್ಲಿ ನೋಡ್ಬೋದು. ಅನ್ರಿಸರ್ವ್ಡ್ ನೀವು ಆಗಿದ್ರೆ, ಅಂದ್ರೆ ಜನರಲ್ ವಿದ್ಯಾರ್ಥಿ ನೀವು ಆಗಿದ್ರೆ ಎಪ್ಪತ್ತೆಂಟು ಹುದ್ದೆಗಳಿದಾವೆ. ಇ ಡಬ್ಲ್ಯೂ ಎಸ್ಗೆ ಒಂದು, ಒ ಬಿ ಸಿಗೆ ನಲವತ್ತೆರಡು, ಎಸ್ ಸಿಗೆ ಇಪ್ಪತ್ಮೂರು, ಎಸ್ ಟಿಗೆ ಹನ್ನೆರಡು ಹಾಗೂ ಪಿ ಡಬ್ಲ್ಯೂ ಡಿ ಅಭ್ಯರ್ಥಿಗಳಿಗೆ ಒಂಬತ್ತು ಹುದ್ದೆಗಳು ಈ ರೀತಿ ಏನಾಗಿದ್ದಾವೆ ಶೇರಿಂಗ್ ಅನ್ನ ಮಾಡಿರ್ತಾರೆ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಸ್ಯಾಲರಿ ಬಗ್ಗೆ ಹೇಳೋದಾದ್ರೆ, ಈ ಎನ್ಫೋರ್ಸ್ಮೆಂಟ್ ಆಫೀಸರ್ ಅಥವಾ ಅಕೌಂಟ್ ಆಫೀಸರ್ಗೆ ಸ್ಯಾಲರಿಯನ್ನ ನಿಮಗೆ ಹೇಳೋದಾದ್ರೆ, ಸೊ ನೋಡ್ತಾ ಇರ್ಬೋದು, ಲೆವೆಲ್ ಎಂಟನೇ ಒಂದು ಹುದ್ದೆ ಆಗಿರುತ್ತೆ. ಈ ಏಳನೇ ವೇತನ ಆಯೋಗದ ಪ್ರಕಾರ, ಸೆವೆಂತ್ ಪೇ ಕಮಿಷನ್ ನ ಪ್ರಕಾರ ಲೆವೆಲ್ ಎಂಟನೇ ಒಂದು ಹುದ್ದೆ ಅಂತಂದ್ರೆ ಎಷ್ಟು ಸಿಗ್ಬೋದು ಹಾಗಾದ್ರೆ ಗ್ರಾಸ್ ಸ್ಯಾಲರಿ? ಆಲ್ಮೋಸ್ಟ್ ತೊಂಬತ್ತು ಸಾವಿರ ಪ್ಲಸ್ ಸಿಗುತ್ತೆ ನಿಮಗೆ. ಓಕೆ, ತೊಂಬತ್ತು ಸಾವಿರಕ್ಕೂ ಹೆಚ್ಚು ನಿಮ್ಮ ಗ್ರಾಸ್ ಸ್ಯಾಲರಿ ಆಗಿರುತ್ತೆ ಲೆವೆಲ್ ಎಂಟು ಅಂತಂದ್ರೆ.
ಓಕೆ, ಹಾಗೆ ನೋಡ್ತಾ ಇರ್ಬೋದು ಏಜ್ ಕ್ರೈಟೇರಿಯಾವನ್ನ ಜನರಲ್ ಅಭ್ಯರ್ಥಿ ನೀವಾಗಿದ್ರೆ ಥರ್ಟಿ ಇಯರ್ಸ್ ಆಗಿರುತ್ತೆ, ಜನರಲ್ ಅಥವಾ E W S. O B C ಆಗಿದ್ರೆ ಥರ್ಟಿ ತ್ರೀ ಇಯರ್ಸ್ನವರೆಗೆ ಅರ್ಜಿಯನ್ನು ಹಾಕ್ಬೋದು. ಎಸ್ ಸಿ ಎಸ್ ಟಿ ನೀವಾಗಿದ್ರೆ ಥರ್ಟಿ ಫೈವ್ ಇಯರ್ಸ್ನವರೆಗೆ ಅರ್ಜಿಯನ್ನು ಹಾಕ್ಬೋದು. ಪಿ ಡಬ್ಲ್ಯೂ ಡಿಗೆ ನಲವತ್ತು. ಸೊ ಈ ರೀತಿ ಏನ್ ಮಾಡಿರ್ತಾರೆ ಎಜುಕೇಶನ್ ಈ ಒಂದು ಏಜ್ ಕ್ರೈಟೇರಿಯಾವನ್ನ ಫಿಕ್ಸ್ ಮಾಡಿದ್ದಾರೆ. ಹಾಗೆ ನೋಡಿ, education qualification for the post of enforcement officer ಹಾಗೆ account officer, bachelor degree in any subject ಅಂತ ಹೇಳ್ತಾ ಇದ್ದಾರೆ. ಯಾವುದಾದ್ರೂ ಒಂದು ಸಬ್ಜೆಕ್ಟ್ ನಲ್ಲಿ ನೀವು ಡಿಗ್ರಿಯನ್ನು ಹೊಂದಿರಬೇಕು. ನಿಮ್ದು ಬಿ ಎ ಆಗಿದ್ರು ಓಕೆ, ಇಂಜಿನಿಯರಿಂಗ್ ಆಗಿದ್ರು okay, B Com, B B A, B S C, okay, ಯಾವುದೇ ಒಂದು ಡಿಗ್ರಿ ಫಸ್ಟ್ ಕ್ಲಾಸ್ ಇರಬೇಕಂತನೂ ಇಲ್ಲ, ಜಸ್ಟ್ ಪಾಸ್ ಆಗಿದ್ರು ನೀವೇನ್ ಮಾಡ್ಬೋದು, ಅರ್ಜಿಯನ್ನು ಸಲ್ಲಿಸಬಹುದು. ಸೊ ಒಂದ್ಸ್ ಅಗೇನ್ ನೋಡ್ಕೊಳ್ಳಿ, bachelor degree in any subject from the recognised university ಆಗಿರ್ಬೇಕು. ತುಂಬಾ ಜನ ಅಭ್ಯರ್ಥಿಗಳು ಕೇಳ್ತಾ ಇರ್ತಾರೆ, ಸರ್ ನಾವು ಓಪನ್ ಯೂನಿವರ್ಸಿಟಿಯಿಂದ ಡಿಗ್ರಿಯನ್ನು ಪಡೆದಿದ್ದೇವೆ, ಹಾಕ್ಬೋದಾ ಅಂತೇಳಿ. ಹಂಡ್ರೆಡ್ ಪರ್ಸೆಂಟ್ ಹಾಕ್ಬೋದು. ನಿಮ್ಮ ಯೂನಿವರ್ಸಿಟಿ ಯು ಜಿ ಸಿ ಇಂದ ಮಾನ್ಯತೆ ಪಡ್ಕೊಂಡಿದ್ರೆ ನೀವು ಸಹ ಏನ್ ಮಾಡ್ಬೋದು, ಅರ್ಜಿಯನ್ನು ಸಲ್ಲಿಸಬಹುದು. ಈ ಏಜ್ ನ ಒಳಗಡೆ ಇರ್ಬೇಕಾಗತ್ತೆ. ಹಾಗೆ ನಿಮ್ಗೆ ಹೇಳ್ತಾ ಇದ್ವಿ, ಇ ಒ ಆಗಿರ್ಬೋದು, ಎ ಒ ಆಗಿರ್ಬೋದು, ಗ್ರೂಪ್ ಬಿ ವೃಂದದ ಹುದ್ದೆ ಆಗಿರುತ್ತೆ. ಹಾಗೆ ಇ ಪಿ ಎಫ್ ನ ಹೆಡ್ ಕ್ವಾರ್ಟರ್ಸ್ ನ್ಯೂ ಡೆಲ್ಲಿಯಲ್ಲಿ ಇರುತ್ತೆ. ಸೊ ಇದಾಯ್ತು ಇ ಒ ಮತ್ತೆ ಎ ಒ ಹುದ್ದೆಗಳ ಬಗ್ಗೆ ಒಂದು ಸಂಕ್ಷಿಪ್ತವಾಗಿರುವಂತಹ ಮಾಹಿತಿ. ಈಗ ನೋಡ್ತಾ ಇದ್ದೇವೆ ಒಂದು ಕಮಿಷನರ್ ಲೆವೆಲ್ ನ ಹುದ್ದೆ ಅಂತ ವಿಡಿಯೋದ ಆರಂಭದಲ್ಲೇ ಹೇಳಿದ್ವಿ ನಾವು. ಕಮಿಷನರ್, ಓಕೆ, ಇಡೀ ಒಂದು ಡಿಪಾರ್ಟ್ಮೆಂಟ್ ನ ಕಮಿಷನರ್ ಆಗ್ತೀರಾ ನೀವು. ಯಾವ ಡಿಪಾರ್ಟ್ಮೆಂಟ್ ಸರ್ ಅದು? ಇ ಪಿ ಎಫ್ ಒ ಎನ್ನುವಂತ ಒಂದು organisation, Ministry of Labour and Employment ಎನ್ನುವಂತಹ ಇಲಾಖೆ, ಈ ಸಚಿವಾಲಯ ಏನಿದೆ ಆ ಒಂದು ಸಚಿವಾಲಯದಲ್ಲಿ ಕಮಿಷನರ್ ಲೆವೆಲ್ನ ಹುದ್ದೆ ಈ ಡಿಗ್ರಿಯ ಮೇಲೆ ನಿಮ್ಗೆ ಕೊಡ್ತಾ ಇದ್ದಾರೆ. ಸೊ ಎಷ್ಟು ಹುದ್ದೆಗಳಿದಾವೆ ಇವು? ಎಪ್ಪತ್ನಾಲ್ಕು, seventy four vacancies for the post of assistant provident fund commissioner ಅಂತ ಹೇಳಿ ಕರೀತಾ ಇದ್ದಾರೆ. ನೋಡ್ತಾ ಇರ್ಬೋದು, ಅಸಿಸ್ಟೆಂಟ್ ಪ್ರಾವಿಡೆಂಟ್ ಫಂಡ್ ಕಮಿಷನರ್. ಹಾಗಾದ್ರೆ ಸರ್ ಇದು ಗ್ರೂಪ್ ಎ ಲೆವೆಲ್ನ ಹುದ್ದೆನ? ಹಂಡ್ರೆಡ್ ಪರ್ಸೆಂಟ್ ಗ್ರೂಪ್ ಎ ಲೆವೆಲ್ನ ಒಂದು ಹುದ್ದೆ ಆಗಿದೆ. ಸೊ ಯಾರೆಲ್ಲ ಈ ಸಿವಿಲ್ ಸರ್ವಿಸ್ಗೆ ಓದ್ತಾ ಇದ್ರಲ್ವಾ, ಸೀರಿಯಸ್ ಅಭ್ಯರ್ಥಿಗಳು, I A S, K A S ಅಂತಹ ಒಂದು ಹುದ್ದೆಗಳಿಗೆ ಏನು ಓದ್ತಾ ಇದ್ರಲ್ವಾ, ಅಂತಹ ಅಭ್ಯರ್ಥಿಗಳಿಗೆ ಆಯ್ತಾ ಈ ಒಂದು ಪೋಸ್ಟ್ಗಳು ಹೇಳಿ ಮಾಡಿಸಿದ ಹಾಗೆ ಪೋಸ್ಟ್ಗಳು ಅಂತ ಹೇಳ್ಬೋದು. ಎಕ್ಸಾಮ್ ಲೆವೆಲ್ಲು ಅಷ್ಟೇ ಆಗಿರುತ್ತೆ, ಇಂಟರ್ವ್ಯೂನು ಇರುತ್ತೆ, ಹೇಳ್ತೇವೆ ಇದೇ ವಿಡಿಯೋದಲ್ಲಿ. ಬಟ್ ಆ ಲೆವೆಲ್ನ ಒಂದು ಹುದ್ದೆ ಇದು. ಸೊ ನೋಡ್ತಾ ಇರ್ಬೋದು ಈ ಒಂದು ಪೋಸ್ಟ್ನ ಹಂಚಿಕೆ. ಅನ್ರಿಸರ್ವ್ಡ್ ನೀವಾಗಿದ್ರೆ ಮೂವತ್ತೆರಡು, ಇ ಡಬ್ಲ್ಯೂ ಎಸ್ ಏಳು ಹುದ್ದೆಗಳು, ಒ ಬಿ ಸಿಗೆ ಇಪ್ಪತ್ತೆಂಟು, ಎಸ್ ಸಿಗೆ ಏಳು, ಸೊ ಪಿ ಡಬ್ಲ್ಯೂ ಡಿಗೆ ಮೂರು. ಈ ರೀತಿಯ ಒಂದು ಶೇರಿಂಗ್ ನ ಮಾಡಿದರೆ ಎಪ್ಪತ್ನಾಲ್ಕು ಹುದ್ದೆಗಳಲ್ಲಿ. ಸೊ ನಾವು ಆಲ್ರೆಡಿ ಹೇಳ್ತಾ ಇದ್ವಿ ಈ A P F C assistant provident fund commissioner ಅಂತ ನಾವೇನ್ ಕರಿತೇವೆ. ಸೊ ಲೆವೆಲ್ ಟೆನ್ ಒಂದು ಹುದ್ದೆ. ಲೆವೆಲ್ ಟೆನ್ ಅಂದ್ರೆ ಎಷ್ಟು ಸಿಗ್ಬೋದು ನಿಮಗೆ? ಒಂದು ಲಕ್ಷದ ಮೇಲೆ. ಓಕೆ, ಆಲ್ಮೋಸ್ಟ್ ನಿಮಗೆ ಒಂದು ಲಕ್ಷದ ಮೇಲೆನೆ ನಿಮಗೆ ಆರಂಭದ ಸಂಬಳ ಇರುತ್ತೆ ನೋಡಿ, ಗ್ರಾಸ್ ಸ್ಯಾಲರಿ ಏಳನೇ ವೇತನ ಆಯೋಗದ ಪ್ರಕಾರ. ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಈ ಎಂಟನೇ ವೇತನ ಆಯೋಗ ಬಂತು ಅಂತಂದ್ರೆ ನಿಮ್ಮ ಸ್ಯಾಲರಿ ಎಷ್ಟು ಹೈಕ್ ಆಗ್ಬೋದು. ಸೊ ಹಾಗಾಗಿ ಈ ಒಂದು ಹುದ್ದೆಗೆ ಎಲ್ಲರೂ ಡಿಗ್ರಿ ಆಗಿರುವಂತಹ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಿ. ಎಕ್ಸಾಮ್ ಫೀಸ್ನು ಬಹಳ ಕಮ್ಮಿ ಇದೆ, ಹೇಳ್ತೇವೆ ಇದೇ ವಿಡಿಯೋದಲ್ಲಿ. ನೋಡಿ, ಜನರಲ್ ಈ ಒಂದು ಏಜ್ ಕ್ರೈಟೇರಿಯಾವನ್ನು ನೋಡೋದಾದ್ರೆ ಜನರಲ್ ಮತ್ತು ಇ ಡಬ್ಲ್ಯೂ ಎಸ್ ಅಭ್ಯರ್ಥಿಗಳಿಗೆ ಮೂವತ್ತೈದು ವರ್ಷ, ಒ ಬಿ ಸಿಗೆ ಮೂವತ್ತೆಂಟು ವರ್ಷ, ಎಸ್ ಸಿಗೆ ನಲವತ್ತು ವರ್ಷ, ಎಸ್ ಟಿಗೆ ಮೂವತ್ತೈದು ವರ್ಷ, ಪಿ ಡಬ್ಲ್ಯೂ ಡಿ ಅಭ್ಯರ್ಥಿಗೆ ನಲವತ್ತೈದು ವರ್ಷ. ಈ ರೀತಿ ಏನ್ ಮಾಡಿದ್ದಾರೆ, ಏಜ್ ಕ್ರೈಟೇರಿಯಾವನ್ನು ಕೊಟ್ಟಿರ್ತಾರೆ. ಹಾಗೆ ಎಸೆನ್ಷಿಯಲ್ ಕ್ವಾಲಿಫಿಕೇಶನ್ ನಿಮಗೆ ಹೇಳೋದಾದ್ರೆ degree from the recognised university, ಯಾವ್ದಾದ್ರು ಒಂದು ಮಾನ್ಯತೆ ಪಡೆದಿರುವ ವಿಶ್ವವಿದ್ಯಾಲಯದಿಂದ ನೀವು ಡಿಗ್ರಿಯನ್ನು ಹೊಂದಿರಬೇಕು. ಯಾವ ಪೋಸ್ಟಿಗೆ? ಎ ಪಿ ಎಫ್ ಸಿಗೆ. ಹಾಗೆ ಇ ಒ ಮತ್ತೆ ಎ ಒಗೂ ಡಿಗ್ರಿಯನ್ನು ಹೊಂದಿರಬೇಕು. ಬಟ್ ಎ ಪಿ ಎಫ್ ಸಿಗೆ ಏನ್ ಮಾಡಿದ್ದಾರೆ, ಡಿಸೈರಬಲ್ ಅಂತ ಕೇಳಿದ್ದಾರೆ. ಡಿಸೈರಬಲ್ ಅಂತಂದ್ರೆ it is optional ಅಷ್ಟೇ, ನಿಮ್ಮ ಒಂದು ಐಚ್ಛಿಕ, ಇದ್ರೂ ನಡೆಯುತ್ತೆ ಇಲ್ಲದೆ ಇದ್ರೂ ನಡೆಯುತ್ತೆ, ಇದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಡಿಸೈರಬಲ್ ಅಂತಂದ್ರೆ ಐಚ್ಛಿಕ ಅಂತ ಹೇಳಿ ಅರ್ಥ. ಐಚ್ಛಿಕ ಅಂದ್ರೆ that is optional ಅಷ್ಟೇ. ಸೊ ಹಾಗಾದ್ರೆ ನೋಡೋದಾದ್ರೆ diploma in company law, labour law, public administration, ಈ ರೀತಿಯ ಡಿಪ್ಲೊಮೋವನ್ನು ನೀವು ಮಾಡ್ಕೊಂಡ್ರೆ ಒಳ್ಳೆಯದು ಅಥವಾ ಉತ್ತಮ ಅಂತ ಹೇಳ್ತಾ ಇದಾರೆ. ಸರ್ ನಮ್ಮ ಹತ್ರ ಇಲ್ಲ, ನಡೆಯುತ್ತಾ? ಹಂಡ್ರೆಡ್ ಪರ್ಸೆಂಟ್ ನಡೆಯುತ್ತೆ. ಡಿಸೈರಬಲ್ ಅಂದ್ರೆ ಐಚ್ಛಿಕ. ಓಕೆ, ಸೊ ಗೊತ್ತಾಯ್ತು ನಿಮಗೆ ಎ ಪಿ ಎಫ್ ಸಿ ಹುದ್ದೆಗೆ ಏನೆಲ್ಲ ಏಜ್ ಕ್ರೈಟೇರಿಯಾ ಇರಬೇಕು, ಎಸೆನ್ಷಿಯಲ್ ಕ್ವಾಲಿಫಿಕೇಶನ್ ಎಲ್ಲ ಗೊತ್ತಾಯ್ತು. ಹಾಗೆ ನಾವು ಆಲ್ರೆಡಿ ಹೇಳಿದ ಹಾಗೆ ಎ ಪಿ ಎಫ್ ಸಿ ಹುದ್ದೆಯು ಗ್ರೂಪ್ ಎ ವೃಂದದ ಒಂದು ಹುದ್ದೆ ಆಗಿರುತ್ತೆ. ಹಾಗೆ ಇದರ ಹೆಡ್ ಕ್ವಾರ್ಟರ್ಸ್ ಎಲ್ಲಿರುತ್ತೆ? ನ್ಯೂ ಡೆಲ್ಲಿಯಲ್ಲಿ ಇರುತ್ತೆ. ಸರ್ ಹಾಗಾದ್ರೆ ನ್ಯೂ ಡೆಲ್ಲಿಯಲ್ಲೇ ಕೆಲಸ ಮಾಡಬೇಕಾ ಅಂತ ನೀವು ಕೇಳ್ಬೋದು. ನೋಡಿ, ನ್ಯೂ ಡೆಲ್ಲಿಯಲ್ಲಿ ನೀವು ಕೆಲಸ ಮಾಡೋದಿರಲ್ಲ, ನಿಮ್ಮ ಹೆಡ್ ಕ್ವಾರ್ಟರ್ಸ್, ನಿಮ್ಮ ಆಫೀಸ್ ಎಲ್ಲಿರುತ್ತೆ ಅಂದ್ರೆ ನಿಮ್ಮ ಪ್ರಧಾನ ಕಚೇರಿ ನ್ಯೂ ಡೆಲ್ಲಿಯಲ್ಲಿ ಇರುತ್ತೆ. ನಾಳೆ ಪ್ರತಿಯೊಂದು ಏನೋ ಒಂದು ಉನ್ನತ ಮಟ್ಟದ ಮೀಟಿಂಗ್ ಆಯ್ತು, ಪ್ರತಿಯೊಂದಾಯ್ತು, ನ್ಯೂ ಡೆಲ್ಲಿಯಲ್ಲಿ ನೀವು ಹೋಗ್ಬೇಕಾಗತ್ತೆ. ಬಟ್ ನಿಮ್ಮ ಕೆಲಸ ಕಾರ್ಯಗಳು ಈ ಇ ಪಿ ಎಫ್ ಒ ಅಂತ ನಾವೇನ್ ಕರಿತೇವೆ, ಭವಿಷ್ಯ ನಿಧಿ ಅಂತ ನಾವೇನ್ ಕರಿತೇವೆ, ಈ ಇದರ ಆಫೀಸಸ್ಗಳು ಭಾರತ ಭಾರತದ ಅನೇಕ ಕಡೆಗಳಿದಾವೆ, ಇನ್ಕ್ಲೂಡಿಂಗ್ ನಮ್ಮ ಕರ್ನಾಟಕ ಇರ್ಬೋದು, ಅಕ್ಕಪಕ್ಕದ ಸ್ಟೇಟ್ಗಳು, ಭಾರತದುದ್ದಕ್ಕೂ ಇದರ ಇ ಪಿ ಎಫ್ ಒ ಆಫೀಸಸ್ಗಳು ಇದಾವೆ. ಸೊ ಅಲ್ಲಿ ನೀವು ನಿಮ್ಮನ್ನ ಏನ್ ಮಾಡಲಾಗುತ್ತೆ, ಡೆಪ್ಯುಟೇಷನ್ ಮಾಡಲಾಗುತ್ತೆ. ಸರಿನಾ? ಎರಡ್ನೂರ ಮೂವತ್ತು ಹುದ್ದೆಗಳಿದಾವೆ, ಅಲ್ಲಿ ನಿಮಗೆ ಇದು ಮಾಡಲಾಗುತ್ತೆ. ಹಾಗೆ ಇನ್ನೂ ನಿಮಗೆ ಮಾಹಿತಿ ಕೊಡೋದಾದ್ರೆ ಈ ಒಂದು ಇ ಒ ಎನ್ಫೋರ್ಸ್ ಎನ್ಫೋರ್ಸ್ಮೆಂಟ್ ಆಫೀಸರ್ ಹಾಗೆ ಅಕೌಂಟ್ ಆಫೀಸರ್, ಈ ಒಂದು ಬಿ ಗ್ರೂಪ್ ನ ಒಂದು ಹುದ್ದೆ ಇದೆ ಅಲ್ವಾ, ಸರಿನಾ? ಸೊ ಇದಾಗಿರ್ಬೋದು. ಹಾಗೆ ಎ ಪಿ ಎಫ್ ಸಿ ಹುದ್ದೆ ಆಗಿರ್ಬೋದು. ಇದೇನಿದು ಗ್ರೂಪ್ ಎ ವೃಂದದ ಹುದ್ದೆ. ನೀವು ಇಲ್ಲಿ ಸೆಲೆಕ್ಷನ್ ಆಯ್ತು ಅಂತಂದ್ರೆ ನೆಕ್ಸ್ಟ್ ನೆಕ್ಸ್ಟ್ ಪ್ರಮೋಷನ್ ನಿಮಗೆ ಗ್ರೂಪ್ ಎ ವೃಂದದ ಒಂದು ಹುದ್ದೆ ಇದೆ. ಹಾಗೆ ಇನ್ನೂ ಮುಂದುವರೆದು ಈ ಸಲ ಏನ್ ಮಾಡಿದ್ದಾರೆ ಅಂತ ಹೇಳಿ ನೋಡೋದಾದ್ರೆ ಈ ಒಂದು ಇ ಒ ಆಗಿರ್ಬೋದು, ಎ ಒ ಅಂತ ನಾವೇನ್ ಕರಿತೇವೆ, ಇದ್ರ ಜೊತೆಗೆ ಈ ಎ ಪಿ ಎಫ್ ಸಿ ಎನ್ನುವಂತ ಹುದ್ದೆ, ಕಮಿಷನರ್ ಲೆವೆಲ್ನ ಹುದ್ದೆ, ಈ ಎರಡು ಹುದ್ದೆಗೆ ಒಂದೇ ಸಿ ಇ ಟಿ ಇದೆ. ಸಿ ಇ ಟಿ ಎಕ್ಸಾಮ್ ಏನಿದೆ, ಸಿ ಆರ್ ಟಿ ಅಂತ ಹೇಳಿ ಕರಿತಾ ಇದಾರೆ ಅವರು, ಅದನ್ನ ಹೇಳ್ತೇವೆ ನೋಡಿ ಇದೇ ವಿಡಿಯೋದಲ್ಲಿ. ಒಂದೇ ಸಿ ಇ ಟಿಯನ್ನು ಕಂಡಕ್ಟ್ ಮಾಡ್ತಾ ಇದಾರೆ. ಸೊ ಅದಕ್ಕಿಂತ ಮುಂಚೆ ಇಂಪಾರ್ಟೆಂಟ್ ಡೇಟ್ಸ್ ನ ನೋಟ್ ಮಾಡ್ಕೊಳ್ಳಿ, ಯಾರೆಲ್ಲ ಈ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸಬೇಕು ಅಂತ ಇದ್ದೀರಾ. ಸೊ ಇಪ್ಪತ್ತೊಂಬತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದರಿಂದ ನೀವು ಅರ್ಜಿಯನ್ನು ಹಾಕ್ಬೋದು. ಇದೇ ತಿಂಗಳ ಇಪ್ಪತ್ತೊಂಬತ್ತರಿಂದ ಅರ್ಜಿಯನ್ನು ಹಾಕ್ಬೋದು. ಜುಲೈನಿಂದ ಆಗಸ್ಟ್ ಹದಿನೆಂಟನೇ ತಾರೀಕುವರೆಗೆ ಅರ್ಜಿಯನ್ನು ಹಾಕ್ಬೋದು, ಫೀಸನ್ನು ಕಟ್ಕೋಬಹುದು.
ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಯಾವ ಒಂದು ವೆಬ್ಸೈಟ್ ನಿಂದ ಅರ್ಜಿಯನ್ನು ಹಾಕಬೇಕು, U P S C online ಎನ್ನುವಂತ ವೆಬ್ಸೈಟ್ ಏನಿದೆ ಅಲ್ಲಿಂದ ನೀವು ಅರ್ಜಿಯನ್ನ ಹಾಕ್ಬೇಕಾಗತ್ತೆ. ಸೊ ನೋಡ್ತಾ ಇರ್ಬೋದು, ಈ ನಾವು ಆಲ್ರೆಡಿ ಹೇಳ್ತಾ ಇದ್ವಿ ನಿಮಗೆ ಒಂದು ಕಂಬೈನ್ಡ್ ರಿಕ್ರೂಟ್ಮೆಂಟ್ ಟೆಸ್ಟ್ ಇರುತ್ತೆ ಅಂತ ಹೇಳಿ ಎರಡು ಪೋಸ್ಟ್ಗೆ. ಇಲ್ಲಿ ಹೇಳ್ತಾ ಇದ್ದಾರೆ ನೋಡಿ, ಎನ್ಫೋರ್ಸ್ಮೆಂಟ್ ಆಫೀಸರ್, ಅಕೌಂಟ್ ಆಫೀಸರ್ ಹಾಗೆ assistant provident fund commissioner A P F C shall be conducted by the commission. ಎರಡೂ ನೇಮಕಾತಿ ಪರೀಕ್ಷೆಗಳಿಗೆ ಒಂದೇ ಸಿಇಟಿ ಅನ್ನ ಇಟ್ಟಿದ್ದಾರೆ ಫಾರ್ the first time ಅಂತ ಹೇಳ್ಬೋದು. ಕಂಬೈನ್ಡ್ ರಿಕ್ರೂಟ್ಮೆಂಟ್ ಟೆಸ್ಟ್ ಅಂತ ಹೇಳಿ ಕರೀತಾರೆ. ಇದನ್ನೇನಂತ ಕರೀತಾ ಇದಾರೆ? ಕಂಬೈನ್ಡ್ ರಿಕ್ರೂಟ್ಮೆಂಟ್ ಟೆಸ್ಟ್ ಅಂತ ಹೇಳಿ ಕರೀತಾ ಇದಾರೆ. ಹಾಗೆ ನೋಡ್ತಾ ಇರ್ಬೋದು ಸ್ಕೀಮ್ ಆಫ್ the examination ಯಾವ ರೀತಿ ಇರುತ್ತೆ ಅಂತ ಹೇಳಿ. ಸೊ ನಿಮ್ಮ ಪರೀಕ್ಷೆ ಏನಿರುತ್ತೆ ಅದಕ್ಕಿಂತ ಮುಂಚೆ ಸಿ ಈ ಒಂದು ಸಿ ಬಿ ಟಿ ಮೋಡ್ ಇರುತ್ತಾ, ಪೆನ್ ಪೇಪರ್ ಮೋಡ್ ಇರುತ್ತಾ ಸರ್? ಹಾಗಾದ್ರೆ ನೋಡಿ ಇಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದಾರೆ, ಈ ಪೇಜ್ ನಂಬರ್ ಏಳರಲ್ಲಿದೆ ನೋಡಿ, a pen paper based combined recruitment test. Pen paper ಅಂತಂದ್ರೆ ಓ ಎಂ ಆರ್ ಶೀಟ್ ಅನ್ನ ಕೊಡಲಾಗುತ್ತೆ, ಓ ಎಂ ಆರ್ ಶೀಟ್ ನ ಕೊಡಲಾಗುತ್ತೆ. ಸೊ ನೀವು ಅಲ್ಲಿ ಜಸ್ಟ್ ಏನ್ ಮಾಡಬೇಕು, ನಿಮ್ಮ ಆನ್ಸರ್ಸ್ ನ ರೌಂಡ್ ಮಾಡ್ತಾ ಟಿಕ್ ಮಾಡ್ತಾ ಹೋಗ್ಬೇಕಾಗತ್ತೆ ಸರ್ನ. ನೀವೇನು ಕೆ ಪಿ ಎಸ್ ಸಿಯ ಗ್ರೂಪ್ ಸಿ ವೃಂದದ ಹುದ್ದೆಗಳಿಗೆ ಎಕ್ಸಾಮ್ ಬರೀತಿರಲ್ವಾ, ಅಥವಾ ಕೆ ಎಸ್ ಪ್ರಿಲಿಮ್ಸ್ ಎಕ್ಸಾಮ್ ನ ಬರೀತಿರಲ್ವಾ, ಸೇಮ್ ಅದೇ ತರ ಪೆನ್ ಪೇಪರ್ ಮೋಡ್ ಇರುತ್ತೆ, ಆನ್ಲೈನ್ ಇರೋದಿಲ್ಲ, ಸರಿನಾ? ಕಂಬೈನ್ಡ್ ರಿಕ್ರೂಟ್ಮೆಂಟ್ ಟೆಸ್ಟ್ ಅಂತ ಹೇಳಿ ಕರಿತಾ ಇದ್ದಾರೆ ಅದನ್ನು. ಸೊ ಗೊತ್ತಾಯ್ತು ನಿಮಗೆ, ಎರಡು ಹುದ್ದೆಗೆ ಒಂದೇ ರೀತಿಯ ಸಿ ಇ ಟಿ ಅಂತ ಹೇಳಿ ಪೆನ್ ಪೇಪರ್ ಮೋಡ್ ಇರುತ್ತೆ ಅಂತ ಹೇಳಿ ಗೊತ್ತಾಯ್ತು. ಸೊ ಹಾಗಾದ್ರೆ ಎಷ್ಟು ತಾಸಿನ ಎಕ್ಸಾಮ್ ಇರುತ್ತೆ? ಟೂ ಅವರ್ಸ್ನ ಒಂದು ಎಕ್ಸಾಮ್ ಇರುತ್ತೆ. ಹಾಗೆ ಇಲ್ಲಿ ಹೇಳ್ತಾ ಇದ್ದಾರೆ ಅಬ್ಜೆಕ್ಟಿವ್ ಟೈಪ್ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳು ಇರ್ತವೆ, ಸರಿನಾ? ಪೆನ್ ಪೇಪರ್ ಅಂತಂದ್ರೆ ಡಿಸ್ಕ್ರಿಪ್ಟಿವ್ ಇರೋದಿಲ್ಲ, ಇಲ್ಲಿ ಟಿಕ್ ಮಾಡುವಂತಹ ಒಂದು ಎಂ ಸಿ ಕ್ಯೂ ಟೈಪ್ ಕ್ವಶನ್ಸ್ಗಳು ಇರ್ತವೆ ಸಿ ಸಿ ಆರ್ ಟಿ ಅಲ್ಲಿ. ಹಾಗೆ ನೋಡಿ, the medium of the test will be both in English as well as Hindi ಅಂತ ಹೇಳ್ತಾ ಇದ್ದಾರೆ. ಕೇಂದ್ರ ಸರ್ಕಾರದ ನೌಕರಿ ಆಗಿರೋದ್ರಿಂದ ಇಂಗ್ಲಿಷ್ ಅಥವಾ ಹಿಂದಿನೇ ನಡೆಯುತ್ತೆ. ಹಾಗೆ ಇಲ್ಲಿ ಹೇಳ್ತಾ ಇದ್ದಾರೆ ಪೆನಾಲ್ಟಿ ಇರುತ್ತೆ ರಾಂಗ್ ಆನ್ಸರ್ಸ್ಗೆ. ಪ್ರತಿಯೊಂದು ರಾಂಗ್ ಆನ್ಸರ್ಸ್ಗೆ ನಿಮ್ಮ ಒನ್ ಬೈ ಥರ್ಡ್ ರಷ್ಟು ಏನಾಗುತ್ತೆ, ಒನ್ ಥರ್ಡ್ ರಷ್ಟು ನಿಮ್ಮ ಅಂಕಗಳನ್ನ ಮೈನಸ್ ಮಾಡಲಾಗುತ್ತೆ. ಸೊ ಹಾಗಾಗಿ ಆನ್ಸರ್ ಮಾಡುವಾಗ ನಿಮಗೆ ತಿಳಿದಿರುವಂತಹ ಆನ್ಸರ್ಸ್ಗಳನ್ನಷ್ಟೇ ಆನ್ಸರ್ ಮಾಡಿ. ಎರಡು ತಾಸಿನ ಎಕ್ಸಾಮ್ ಗೊತ್ತಾಯ್ತು ನಿಮಗೆ ಯಾವೆಲ್ಲ ಹುದ್ದೆಗೆ, ಈ ಒಂದು ಇ ಒ, ಎ ಒ ಹಾಗೆ ಎ ಪಿ ಎಫ್ ಸಿ ಎನ್ನುವಂತ ಹುದ್ದೆಗೆ ಗೊತ್ತಾಯ್ತು ನಿಮಗೆ, ಎರಡಕ್ಕೂ ಒಂದೇ ಸಿ ಇ ಟಿ ಇರುತ್ತೆ ಅಂತ ಹೇಳಿ ಗೊತ್ತಾಯ್ತು for the first time. So ಹಾಗಾದ್ರೆ ಆ ಒಂದು ಸಿ ಆರ್ ಟಿ ಅಂತ ಏನ್ ಹೇಳ್ತಾ ಇದಾರೆ, ಕಂಬೈನ್ಡ್ ರಿಕ್ರೂಟ್ಮೆಂಟ್ ಟೆಸ್ಟ್ ಅಂತ ನಾವೇನ್ ಹೇಳ್ತೇವೆ. ಸೊ ಎಷ್ಟು ತಾಸು ಇರುತ್ತೆ ಅದಕ್ಕೆ ಒಂದ್ ಸೆಕೆಂಡ್ ನೋಡ್ಕೊಳ್ಳಿ, ಎರಡು ತಾಸಿನ ಎಕ್ಸಾಮ್ ಇರುತ್ತೆ. ಹಾಗಾದ್ರೆ ಟೋಟಲ್ ಕ್ವಶನ್ಸ್ ಎಷ್ಟಿರ್ತವೆ ಸರ್? ಒನ್ ಟ್ವೆಂಟಿ ಕ್ವಶನ್ಸ್ ಇರ್ತವೆ, ಒನ್ ಟ್ವೆಂಟಿ ಕ್ವಶನ್ಸ್ ಇರ್ತವೆ. ಹಾಗಾದ್ರೆ ಟೋಟಲ್ ಮಾರ್ಕ್ಸ್ ಎಷ್ಟಿರುತ್ತೆ ಇದಕ್ಕೆ? ತ್ರೀ ಹಂಡ್ರೆಡ್ ಮಾರ್ಕ್ಸ್ ಇರುತ್ತೆ. ತ್ರೀ ಹಂಡ್ರೆಡ್ ಮಾರ್ಕ್ಸ್ನ ಒನ್ ಟ್ವೆಂಟಿ ಕ್ವಶನ್ಸ್. ಹಾಗೆ ನೆಗೆಟಿವ್ ಎಷ್ಟಿರುತ್ತೆ? ಒನ್ ಥರ್ಡ್ ರಷ್ಟು ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ. ಹಾಗೆ ಒಂದ್ ಸೆಕೆಂಡ್ ನೋಡ್ಕೊಳ್ಳಿ, ಅಬ್ಜೆಕ್ಟಿವ್ ಟೈಪ್ ಇರುತ್ತೆ, ಯಾವುದೇ ಡಿಸ್ಕ್ರಿಪ್ಟಿವ್ ಪೇಪರ್ ಇರೋದಿಲ್ಲ ಇಲ್ಲಿ. ಹಾಗೆ ಆನ್ಲೈನ್ ಇರುತ್ತಾ, ಆಫ್ಲೈನ್ ಇರುತ್ತಾ? ಆಫ್ಲೈನ್ ಇರುತ್ತೆ. ಸೊ ತ್ರೀ ಹಂಡ್ರೆಡ್ ಮಾರ್ಕ್ಸ್ ಇಂದು ನಿಮ್ಮ ಈ ಒಂದು ಸಿ ಆರ್ ಟಿ ಎಕ್ಸಾಮ್ ಇರುತ್ತೆ. ಹಾಗೆ ಇಂಟರ್ವ್ಯೂಗೆ ಎಷ್ಟು ಮಾರ್ಕ್ಸ್ ಇರುತ್ತೆ ಸರ್? ನೋಡಿ, ಇಂಟರ್ವ್ಯೂಗೆ ಹಂಡ್ರೆಡ್ ಮಾರ್ಕ್ಸ್ನ ಇಟ್ಟಿರ್ತಾರೆ. ಇಂಟರ್ ಇಂಟರ್ವ್ಯೂಗೆ ಹಂಡ್ರೆಡ್ ಮಾರ್ಕ್ಸ್ನ ಇಟ್ಟಿರ್ತಾರೆ. ಸೊ ಈ ಒಂದು ಹಂಡ್ರೆಡ್ ಮಾರ್ಕ್ಸ್ಗೆ ಟ್ವೆಂಟಿ ಫೈವ್ ಪರ್ಸೆಂಟ್ ತೆಗೆದುಕೊಳ್ತಾ ಇದ್ದಾರೆ. Three hundred marks written exam ಏನಿದೆ ಅಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟ್ ಅಷ್ಟು ತೆಗೆದುಕೊಳ್ತಾರೆ. ಸೊ ಸೆವೆಂಟಿ ಫೈವ್ ರಷ್ಟು ಟ್ವೆಂಟಿ ಫೈವ್ ಅನುಪಾತದಲ್ಲಿ ಮೆರಿಟ್ ಲಿಸ್ಟ್ ಅನ್ನ ರೆಡಿ ಮಾಡಲಾಗುತ್ತೆ. ಸೊ ಗೊತ್ತಾಯ್ತು ನಿಮಗೆ ಯಾವ ತರ ಒಂದು ನೇಮಕಾತಿ ಪ್ರಕ್ರಿಯೆ ನಡೆಯುತ್ತೆ ಅಂತ ಹೇಳಿ. ಸೊ ಸಿಲೆಬಸ್ನ ಕೊಟ್ಟಿದ್ದಾರೆ, ಓದ್ಕೊಳ್ಳಿ ಇದನ್ನ. ಪೇಜ್ ನಂಬರ್ ಏಳರಲ್ಲಿದೆ. ಈ ಡೀಟೇಲ್ ಆಗಿರುವಂತಹ ಸಿಲೆಬಸ್ ನಮ್ಮ ಟೆಲಿಗ್ರಾಮ್ ಅಲ್ಲಿ ಪೋಸ್ಟ್ ಮಾಡಿರ್ತೇವೆ. ಸೊ ಜಸ್ಟ್ ನಿಮಗೆ ಮೇಲೆ ಓವರ್ ವ್ಯೂ ಹೇಳೋದಾದ್ರೆ general English, Indian culture, developmental issues, ಹಾಗೆ ಇಂಡಿಯನ್ ಎಕಾನಮಿಯನ್ನು ಚೆನ್ನಾಗಿ ಓದ್ಕೊಳ್ಳಿ, ಗವರ್ನೆನ್ಸ್, ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ, ಹಾಗೆ ಜನರಲ್ ಸೈನ್ಸ್, ಕಂಪ್ಯೂಟರ್ನ ಬಗ್ಗೆ, ಹಾಗೆ elementary mathematics, industrial relations, labour law, secur social security, ಹಾಗೆ principle of accountancy and auditing insurance, ಹಾಗೆ current affairs, national international importance ಎನ್ನುವಂತಹ ಮಾಹಿತಿಯನ್ನ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಸೊ ಸಾಮಾನ್ಯವಾಗಿ ನೀವು ಏನು I A S K A ಎಸ್ಗೆ ತಯಾರಿ ನಡೆಸ್ತಾರಲ್ವಾ, ಆ ಒಂದು ಸಿಲೆಬಸ್ನ ಇಲ್ಲಿಟ್ಟಿದ್ದಾರೆ. ಆಲ್ಮೋಸ್ಟ್ ನಮ್ಮ ಕೆ ಎ ಎಸ್ ಲೆವೆಲ್ನ ಏನು ಪ್ರಿಲಿಮ್ಸ್ ಇರುತ್ತಲ್ವಾ, ಆ ಮಟ್ಟದ ಒಂದು ಎಕ್ಸಾಮ್ ಇರುತ್ತೆ. ಸೊ ಹಾಗಾಗಿ ಎಕ್ಸಾಮ್ ನೋಡಿ ಯಾವಾಗಿರ್ಬೋದು. ಸೊ ಅರ್ಜಿಯನ್ನು ಸಲ್ಲಿಸಿ ಮಿನಿಮಮ್ ಒಂದೂವರೆ ಎರಡು ತಿಂಗಳ ಟೈಮ್ ಕೊಟ್ಟಿರ್ತಾರೆ. ಸೊ ಅವರು ಪ್ರಿಪರೇಷನ್ ಎಲ್ಲ ಮಾಡ್ಕೋಬೇಕಾಗತ್ತೆ. ಸೊ ಇದು ಆಗಸ್ಟ್ ಅಂತಂದ್ರೆ August, September, so October end ಅಥವಾ ನವೆಂಬರ್ ಅಲ್ಲಿ ನಿಮ್ಮ ರಿಟರ್ನ್ ಎಕ್ಸಾಮ್ ಇರುವಂತಹ ಸಾಧ್ಯತೆಗಳು ಇರ್ತವೆ, ಅಥವಾ ಅದಕ್ಕಿಂತ ಬೇಗನೂ ಮಾಡ್ಬೋದು. ಸೊ ಹಾಗಾಗಿ ನಿಮ್ಮ ತಯಾರಿ ಇರಲಿ. ಹಾಗೆ ನೋಡಿ ವೇಟೇಜ್, ಈ ಒಂದು ಸಿ ಆರ್ ಟಿ ಅಂತ ನಾವೇನು ಹೇಳಿದ್ವಿ, ನಾವು ಆಲ್ರೆಡಿ ಹೇಳಿದಾಗೆ ಎಪ್ಪತ್ತೈದು ಪರ್ಸೆಂಟ್ ಅದ್ರದ್ದು ತೆಗೆದು ತೆಗೆದುಕೊಳ್ತಾರೆ. ತ್ರೀ ಹಂಡ್ರೆಡ್ ಟೋಟಲ್ ಮಾರ್ಕ್ಸ್ ಏನಿರುತ್ತಲ್ವಾ ಅದಕ್ಕೆ ಎಪ್ಪತ್ತೈದು ಪರ್ಸೆಂಟ್ ನ ತೆಗೆದುಕೊಳ್ತಾರೆ. ಹಾಗೆ ಟ್ವೆಂಟಿ ಫೈವ್ ಪರ್ಸೆಂಟ್ ನಷ್ಟು ನಿಮ್ಮ ಇಂಟರ್ವ್ಯೂ ಇರುತ್ತೆ. ಹಾಗೆ ನೋಡಿ ಬಹಳ ಇಂಪಾರ್ಟೆಂಟ್, ಈಗ ನಾವೇನು ಹೇಳ್ತಾ ಇದ್ದೇವೆ ತುಂಬಾ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ನೋಡಿ ಇದು. ಯಾಕಂತ ಹೇಳಿ ನೋಡೋದಾದ್ರೆ ಒಂದು ಫಿಕ್ಸ್ಡ್ ಕಟ್ ಆಫ್ ನ ಇಟ್ಟಿದ್ದಾರೆ ಇವರು. ಯಾವುದಕ್ಕೆ? ಇಂಟರ್ವ್ಯೂಗೆ. ಇಷ್ಟು ನೀವು ತೆಗೆದುಕೊಳ್ಳೇಬೇಕು. ಜನರಲ್ ಮತ್ತು ಇ ಡಬ್ಲ್ಯೂ ಎಸ್ ಆಗಿದ್ರೆ ಹಂಡ್ರೆಡ್ಗೆ ಇಂಟರ್ವ್ಯೂ ಅಲ್ಲಿ ಈ ಐವತ್ತು ಅಥವಾ ಐವತ್ತರಕ್ಕಿಂತ ಮೇಲೆ ಬರಲೇಬೇಕು. ನಿಮಗೆ ನಲವತ್ತೊಂಬತ್ತು ಬಂದು ನಿಮ್ಮ ರ್ಯಾಂಕಿಂಗ್ ಸಿ ಆರ್ ಟಿ ಅಲ್ಲಿ ಮುನ್ನೂರಕ್ಕೆ ಮುನ್ನೂರು ತೆಗೆದುಕೊಂಡ್ರು ಯೂಸ್ ಇಲ್ಲ, ಸರಿನಾ? ಯಾಕಂದ್ರೆ ನೀವು ಅಧಿಕಾರಿ ಲೆವೆಲ್ ಜಾಬ್ ಆಗಿರೋದ್ರಿಂದ ನಿಮ್ಮ ಪರ್ಸನಾಲಿಟಿಯನ್ನು ಚೆಕ್ ಮಾಡ್ತಾ ಇರ್ತಾರೆ ಅಲ್ಲಿ. ಸೊ ಹಾಗಾಗಿ ಜನರಲ್ ಮತ್ತು ಇ ಡಬ್ಲ್ಯೂ ಎಸ್ ಇಂಟರ್ವ್ಯೂ ಅಲ್ಲಿ ಐವತ್ತು ಅಥವಾ ಐವತ್ತರಕ್ಕಿಂತ ಜಾಸ್ತಿ ಬರಲೇಬೇಕು ಇಂಟರ್ವ್ಯೂ ಅಲ್ಲಿ. ಒ ಬಿ ಸಿ ನೀವು ಆಗಿದ್ರೆ ನಲವತ್ತೈದು ಅಥವಾ ನಲವತ್ತೈದಕ್ಕಿಂತ ಜಾಸ್ತಿ, ಎಸ್ ಸಿ ಎಸ್ ಟಿ ಆಗಿದ್ರೆ ನಲವತ್ತು ಅಥವಾ ನಲವತ್ತಕ್ಕಿಂತ ಜಾಸ್ತಿ ಮಾರ್ಕ್ಸ್ ನ ನಿಮ್ಮ ಇಂಟರ್ವ್ಯೂ ಅಲ್ಲಿ ಗಳಿಸಲೇಬೇಕು. ಸೊ ಒನ್ಸ್ ಅಗೇನ್ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ, ಇಷ್ಟು ಕಟ್ ಆಫ್ ಅಂಕಗಳು ಅವರು ಸ್ಟಾರ್ಟಿಂಗ್ ಅಲ್ಲೇ ಫಿಕ್ಸ್ ಮಾಡಿದ್ದಾರೆ. ಇಷ್ಟು ಅಂಕಗಳನ್ನ ನಿಮ್ಮ ಇಂಟರ್ವ್ಯೂ ಅಲ್ಲಿ ತೆಗೆದುಕೊಳ್ಳೇಬೇಕಾಗುತ್ತೆ. ರಿಟರ್ನ್ ಎಕ್ಸಾಮ್ ಅಲ್ಲಿ ನೀವು ಎಷ್ಟು ಮಾರ್ಕ್ಸ್ ತೆಗೆದುಕೊಂಡ್ರು ಇಂಟರ್ವ್ಯೂ ಅಲ್ಲಿ ಇಷ್ಟು ತಗೊಳ್ಳೇಬೇಕು. ಸೊ ಹಾಗಾಗಿ ನಿಮ್ಮ ಸಿ ಇ ಟಿಯ ಜೊತೆ ಜೊತೆಗೆ ನಿಮ್ಮ ಪರ್ಸನಾಲಿಟಿ ಏನು ಡೆವಲಪ್ಮೆಂಟ್ ಅಂತ ನಾವೇನು ಕರಿತೇವೆ, ಸೊ ಅದರ ವ್ಯಕ್ತಿತ್ವ ವಿಕಸನ, ಅದನ್ನು ಸಹ ನೀವು ನಾಲೆಜ್ ಅನ್ನ ಬೆಳೆಸ್ಕೊಳ್ಳಿ. ಹಾಗೆ ನೋಡಿ ಸಿ ಆರ್ ಟಿ ಎಕ್ಸಾಮ್ ಕರ್ನಾಟಕದ ನಮ್ಮ ರಾಜ್ಯದ ಯಾವ ಒಂದು ಸಿಟಿಗಳಲ್ಲಿ ನಡೆಯುತ್ತೆ ಅಂತ ಹೇಳೋದಾದ್ರೆ ಬೆಂಗಳೂರು, ಹಾಗೆ ಧಾರವಾಡ, ಹಾಗೆ ಮೈಸೂರು, ಈ ಮೂರು ಸೆಂಟರ್ಗಳಲ್ಲಿ ನಿಮ್ಮ ಎಕ್ಸಾಮ್ಸ್ಗಳು ಇರ್ತವೆ. ಹಾಗೆ ಇಂಟರ್ವ್ಯೂ ಏನಿರುತ್ತೆ ಅದು ನೆಕ್ಸ್ಟ್ ನಿಮಗೆ ಹೇಳ್ತಾರೆ. ಓಕೆ ಆಸ್ಪಿರೆಂಟ್ಸ್, ನೋಡಿ ಇಷ್ಟೆಲ್ಲ ಎಸೆನ್ಷಿಯಲ್ ಮಾಹಿತಿ ನಾವು ಆಲ್ರೆಡಿ ಹೇಳಿದಾಗೆ ಇಂಪಾರ್ಟೆಂಟ್ ಅಂತ ಹೇಳಿ ಕೊಟ್ಟಿದ್ದಾರೆ ನೋಡಿ ಪೇಜ್ ನಂಬರ್ ಹನ್ನೆರಡರಲ್ಲಿ.
ಸೊ ಇಂಟರ್ವ್ಯೂ ಅಲ್ಲಿ ಜನರಲ್ಗೆ ಐವತ್ತು, ಒ ಬಿ ಸಿಗೆ ನಲವತ್ತೈದು, ಎಸ್ ಸಿ ಎಸ್ ಟಿಗೆ ನಲವತ್ತು ಮಾರ್ಕ್ಸ್ ತೆಗೆದುಕೊಳ್ಳೋದು ಕಂಪಲ್ಸರಿ ಅಂತ ಒನ್ಸ್ ಅಗೇನ್ ಅವರು ಹೇಳ್ತಾ ಇದ್ದಾರೆ. ಸೊ ಕೊನೆಯದಾಗಿ ಎಕ್ಸಾಮ್ ಅಪ್ಲಿಕೇಶನ್ ಫೀಸ್ನ ನಿಮಗೆ ಹೇಳೋದಾದ್ರೆ, ಯಾರೆಲ್ಲ ಮಹಿಳಾ ಅಭ್ಯರ್ಥಿಗಳಿದ್ದೀರಾ, ನಿಮ್ದು ಯಾವುದೇ ಕೆಟಗರಿ ಇರ್ಬೋದು, ಮಹಿಳಾ ಅಭ್ಯರ್ಥಿ ನೀವು ಆಗಿದ್ರೆ, ಎಸ್ ಸಿ ಎಸ್ ಟಿ ಆಗಿದ್ರೆ, ಪಿ ಡಬ್ಲ್ಯೂ ಡಿ ಅಭ್ಯರ್ಥಿ ಆಗಿದ್ರೆ ನಿಮ್ಗೆ ಯಾವುದೇ ರೀತಿ ಫೀಸ್ ಇರೋದಿಲ್ಲ, exemption from the fee. But ಉಳಿದಂತಹ ಕ್ಯಾಂಡಿಡೇಟ್ಗಳು ಏನಿದ್ದಾರೆ, ಇಪ್ಪತ್ತೈದು ರೂಪಾಯಿ ನೀವು ಮಿನಿಮಮ್ ಏನ್ ಮಾಡ್ಬೇಕಾಗುತ್ತೆ, ಎಕ್ಸಾಮಿನೇಷನ್ ಫೀಸನ್ನ ಪೇಮೆಂಟ್ ಮಾಡ್ಬೇಕಾಗುತ್ತೆ ಅಂತ ಹೇಳಿದ್ದಾರೆ. ಹಾಗೆ ನೋಡಿ ಇಲ್ಲಿ ಹೇಳ್ತಾ ಇದ್ದಾರೆ, those candidate who wishes to apply for the both post, ಅವ್ರೇನ್ ಮಾಡಬೇಕು, ಈ ಒಂದು ಎರಡು ಡಬಲ್ ಫೀಸ್ನ ಕಟ್ಟಬೇಕಾಗತ್ತೆ ಅಂತ ಹೇಳ್ತಾ ಇದಾರೆ ನೋಡಿ. ಸಿಂಗಲ್ ಪೋಸ್ಟ್ಗೆ ಹಾಕೋದಿದ್ರೆ ಇಪ್ಪತ್ತೈದು, ಎರಡು ಪೋಸ್ಟಿಗೆ ಹಾಕೋದಿದ್ರೆ ಐವತ್ತು ರೂಪಾಯಿಸ್ ಅಂತ ಹೇಳ್ತಾ ಇದಾರೆ. ಹಾಗೆ ಉಳಿದಂತಹ ಅಭ್ಯರ್ಥಿಗಳಿಗೆ ಯಾವುದೇ ರೀತಿ ಫೀಸ್ ಇರೋದಿಲ್ಲ. ನೋಡ್ತಾ ಇರ್ಬೋದು, no fees for the S C S T women candidate of any community, no fee exemption is available to S ಸರ್ನಾ O B C E W S unreserved male candidates, they required to pay the fee. ನಾವು ಆಲ್ರೆಡಿ ಹೇಳಿದ ಹಾಗೆ ಎಲ್ಲ ಮಹಿಳಾ ಅಭ್ಯರ್ಥಿಗಳು ನೀವು ಯಾವುದೇ ಕೆಟಗರಿ ಆಗಿರ್ಬೋದು, ಪಿ ಡಬ್ಲ್ಯೂ ಡಿ ಅಭ್ಯರ್ಥಿಗಳು ನೀವು ಯಾವುದೇ ಕೆಟಗರಿ ಆಗಿರ್ಬೋದು, ಎಸ್ ಸಿ ಮತ್ತು ಎಸ್ ಟಿ ಈ ಎಲ್ಲ ಅಭ್ಯರ್ಥಿಗಳಿಗೆ ಯಾವುದೇ ಫೀಸ್ ಇರೋದಿಲ್ಲ. ಬಟ್ ಉಳಿದಂತಹ O B C E W S unreserved ಏನು ಮೇಲ್ ಅಭ್ಯರ್ಥಿಗಳಿದ್ದಾರೆ ಹುಡುಗರು, ಸೊ ಅವರಿಗೆ ಈ ಒಂದು ಎಕ್ಸಾಮಿನೇಷನ್ ಫೀಸ್ ಇರುತ್ತೆ ಅಂತ ಹೇಳ್ತಿದ್ದಾರೆ. ಓಕೆ, ಸೊ ಇದಾಗಿದೆ ಬಹಳ ದೀರ್ಘವಾಗಿರುವಂತಹ. ಒಂದ್ಸಗೆ ನೋಡಿ, how to apply U P S C online ಎನ್ನುವಂಥ ವೆಬ್ಸೈಟ್ನ ಭೇಟಿ ಕೊಡಿ, ಅಲ್ಲಿ ನೀವು ಅಪ್ಲಿಕೇಶನ್ ಹಾಕೋಬಹುದು. ಓಕೆ, ಹಾಗೆ ನೋಡಿ, ಅಪ್ಲಿಕೇಶನ್ ಸಲ್ಲಿಸುವ ಮುಂಚೆ ನಮ್ಮ ಕರ್ನಾಟಕದ ಅಭ್ಯರ್ಥಿಗಳು ನಿಮ್ಮ ಎಲ್ಲ ಪ್ರತಿಯೊಂದು ಡಾಕ್ಯುಮೆಂಟ್ಸ್ಗಳೇನಿದಾವೆ ಇಂಗ್ಲೀಷಲ್ಲೇ ತಯಾರು ಮಾಡ್ಕೊಳ್ಳಿ, ಇಂಗ್ಲೀಷಲ್ಲೇ ರೆಡಿ ಇರಲಿ. ಓಕೆ, ಇಂಗ್ಲೀಷಲ್ಲೇ ತಯಾರು ಮಾಡಿಕೊಂಡು ಪ್ರತಿಯೊಂದು ನಿಮ್ಮ ಕಮ್ಯುನಿಟಿ ಸರ್ಟಿಫಿಕೇಟ್ ಆಗಿರ್ಬೋದು, ನಿಮ್ಮ ಒಂದು ಏನೇ ಆ ಒಂದು ಅಪ್ಲಿಕೇಶನ್ ಸಲ್ಲಿಸುವಾಗ ಏನೆಲ್ಲ ಕೇಳ್ತಾರಲ್ವಾ ಆ ಎಲ್ಲ ಸರ್ಟಿಫಿಕೇಟ್ಗಳು ಇಂಗ್ಲೀಷಲ್ಲೇ ಇರಲಿ. ಸಾಮಾನ್ಯವಾಗಿ ಎಸ್ ಎಸ್ ಎಲ್ ಸಿದು, ಪಿ ಯು ಸಿದು, ಡಿಗ್ರಿದೆಲ್ಲ ಏನಿರುತ್ತೆ ಕನ್ನಡ ಇಂಗ್ಲೀಷ್ ಕನ್ನಡ ಇಂಗ್ಲೀಷ್ ಎರಡು ಭಾಷೆಯಲ್ಲಿ ಇರ್ತವೆ. ಸಿ ಬಿ ಎಸ್ ಸಿ ಆಗಿದ್ರೆ ಇಂಗ್ಲೀಷಲ್ಲಿರುತ್ತೆ. ಸೊ ಅದ್ರ ಬಗ್ಗೆ ನೀವು ವರಿ ಆಗುವ ಅವಶ್ಯಕತೆ ಇಲ್ಲ. ಬಟ್ ಉಳಿದಂತಹ ಏನು ನಿಮ್ಮ N S S, N C C ಹಾಗೆ ನಿಮ್ಮ community certificate S C S T O B ಸಿದು ಇಂಗ್ಲೀಷಲ್ಲೇ ಇರಲಿ, ಯಾಕಂದ್ರೆ ಇದು ಕೇಂದ್ರ ಸರ್ಕಾರದ ನೌಕರಿ ಆಗಿರೋದ್ರಿಂದ. ಸೊ ಗೊತ್ತಾಯ್ತು ನಿಮಗೆ. So it is the E P F O organisation ಅಲ್ಲಿ ಕಾಲ್ ಫಾರ್ಮ್ ಆಗಿರುವಂತಹ ಇ ಒ ಮತ್ತೆ ಎ ಒ ನ ಬಗ್ಗೆ ಸಂಪೂರ್ಣವಾಗಿರುವಂತಹ ಮಾಹಿತಿ ಕಟ್ ಆಫ್ ನ ನಿಮಗೋಸ್ಕರ ಕೊಡ್ತಾ ಇದ್ದೇವೆ. ಇ ಪಿ ಎಫ್ ಒದು ಈ ತರ ಇದೆ ಸರಿನಾ, ಸ್ಕ್ರೀನ್ ಶಾಟ್ ತಗೋಬಹುದು. ಸೊ ನೆಕ್ಸ್ಟ್ ಕ್ಲಾಸಲ್ಲಿ ನಿಮಗೋಸ್ಕರ ಈ ಒಂದು ಸಿಲೆಬಸ್ನ ಡೀಟೇಲ್ ಆಗಿ ಅನಲೈಸಿಸ್ ಮಾಡುವಂತ ಪ್ರಯತ್ನವನ್ನು ಮಾಡೋಣ ಅಂತ ಹೇಳ್ತಾ I wish you all the best. God bless you all.